ಯಾರು? ಯಾರಲ್ಲಿ? ಯಾರು? ಯಾರಲ್ಲಿ? ಯಾರು? ಯಾರು ನೀನು? ಯಾರು? ನನ್ನ ಏನ್ ಮಾಡ್ಬೇಡ. ಯಾರು ನೀನು? ಇಲ್ಲ, ಇನ್ನೇನ್ ಮಾಡ್ತಿದ್ಯಾ? ನನ್ನ ಏನ್ ಮಾಡ್ಬೇಡ, ಬೇಡ. ಯಾರಾದ್ರೂ ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಸೂರ್ಯ, ಸೂರ್ಯ, ಸು- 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 ಕಿ- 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 ಕಿರಣ.
ತಲೆ ತೆಗೆಯೋದಂದ್ರೆ ತಣ್ಣೀರ್ ಕುಡ್ದಷ್ಟೇ ಸುಲಭ. ಅಂಕೆ ಸಂಖ್ಯೆ ಏನು ಗೊತ್ತಿಲ್ಲದೆ ಕತ್ತರಿಸ್ತಾ ಹೋಗೋದ ಕೆಲಸ. ಬಂದ್ ಕೆಲ್ಸ ಆಯ್ತು, ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು.
ಮಾಡಬೇಕಂತ ಮಾಡಿದ್ದೆ ಒಂದು, ಆದದ್ದೇ ಇನ್ನೊಂದು. ಹುಲಿ ಹೊಡೆಯೋ ಬದಲು ಇಲಿ ಹೊಡೆದಾಗಾಯ್ತು. ಇವತ್ತೇ ಆ ಸದಾನಂದ ಹೊಲಕ್ಕೆ ಹೋಗ್ಬೇಕಿತ್ತ, ಅವನ ಮಗ ಸೂರ್ಯ ಅವನ ತಮ್ಮನ ಜೊತೆ ಮದುವೆ ಹೋಗ್ಬೇಕಿತ್ತ. ಇದೆಲ್ಲ ಇದೆಲ್ಲ ಹೇಗೆ? ಆ ಆ, ಇದಾಗಿದ್ದು ಒಂಥರ ಒಳ್ಳೇದೇ ಆಯ್ತು. ಶವ ಸಂಸ್ಕಾರಕ್ಕೆ ನನ್ನ ಇಬ್ಬರು ಮಕ್ಕಳನ್ನ ಕಳಿಸ್ತೀನಿ. ಇಲ್ಲದೆ ಹೋದ್ರೆ ಇಂಥ ಸಮಯದಲ್ಲೂ ಬಂದಿಲ್ಲ ಅನ್ನೋ ಮಾತು ಬರುತ್ತೆ. ಹಾಗೆ ಹೋದವರು ನೇರವಾಗಿ ಅನಂತಯ್ಯನ ಹತ್ರ ಹೋಗ್ತಾರೆ. ಹೇಗಾದ್ರೂ ಮಾಡಿ ಅವನ ಮನವೊಲಿಸ್ತಾರೆ. ನಂತರ ಉಪಾಯದಿಂದ ಅವನ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ತುಂಬಿ ಹೇಗಾದ್ರೂ ಮಾಡಿ ನನ್ನ ಕಾರ್ಯ ನಡೆಸಿಕೊಂಡ್ರಾಯ್ತು.
ಅಪ್ಪ, ಗುರಿ ತಪ್ಪು ಅಂತ ಆಲೋಚನೆ ಮಾಡೋ ಅಗತ್ಯ ಇಲ್ಲ. ಇನ್ನು ಮುಂದಿನ ದಿನಗಳು ನಮ್ಮದಿದೆ. ನಾನು ಗುರಿ ಇಟ್ಟಿದ್ದು ಸರಿಯಾಗಿತ್ತು, ಬಟ್ ಬಲಿ ಪಶುನೇ ಬದಲಾಯಿತು.
ಹಾ, ಬಿಟ್ಬಿಡು ಅದನ್ನ. ಹಾ, ಅಪ್ಪ ಹೇಳಿದಾಗೆ ನಾನು ಅನಂತ್ ಮಾವನಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನ ಕಣ್ಣೀರಿನಿಂದ ಕಣ್ಣೀರು ಬರುವ ಹಾಗೆ ಮಾತಾಡಿದೆ. ನೋಡೋ ಮಾವ, ದೊಡ್ಡಪ್ಪನಿಗೆ ಏನಾಯ್ತು? ದೊಡ್ಡಪ್ಪನನ್ನ ಈ ರೀತಿಯಾಗಿ ಸಾಯಿಸಿದವರು ಯಾರು? ಹೌದು, ಅವರು ಉದ್ಧಾರ ಆಗಲ್ಲ, ಹಾಗೆ ಹೀಗೆ ಅಂತ ಶಾಪ ಹಾಕಿ ಕೊನೆಗೆ ಸಣ್ಣ ದನಿಯಲ್ಲಿ ನಾವು ಬಂದ್ರೆ ಆಗ್ಬೋದಾ? ಪೋಸ್ಟ್ ಮಾರ್ಟಮ್ ಆಯ್ತಾ? ಹಾ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತ ಕೇಳಿ ನಾಟಕೀಯವಾಗಿ ಕಣ್ಣೀರಲ್ಲಿ ಮಾತಾಡ್ಬಿಟ್ಟೆ. ಆ ಆವಾಗ ಅವನ ತಲೆಯಲ್ಲಿ ಆ ಈ ಹುಡುಗ ಒಳ್ಳೆಯವನೇ ಅಂತ ಘೋಷಣೆ ಆಗ್ಬೇಕು, ಆ ರೀತಿ ಮಾಡಿದೆ. ಹೇಗಿದೆ ನನ್ನ ನಾಟಕೀಯದ?
ಹಾ, ಅದಕ್ಕೆ ಆ ಮುದ್ದೆಯ ಏನದು? ಹಾ, ಒಳ್ಳೆಯ ಕಾರ್ಯಕ್ಕೆ ಹೇಳಿ ಬರಬೇಕು, ಕೆಟ್ಟ ಕಾರ್ಯಕ್ಕೆ ಹೇಳದೆ ಬರಬೇಕಂತ ಆದಷ್ಟು ಬೇಗ ಅಣ್ಣ ತಮ್ಮ ಆದ್ರೂ ಬರ್ರಿ ಅಂತ ಹೇಳಿದಂತೆ.
ಏನು, ಅಣ್ಣ ತಮ್ಮ ಇಬ್ರು ಬರ್ರಿ ಅಂತ ಅನಂತ ಮಾವ ಮಾತಾಡಿದ್ನ? ಇನ್ನು ಒಳ್ಳೇದೇ ಆಯ್ತು. ಅದಕ್ಕೆ ನನ್ಗೆ ಹೇಳಿದ್ದು ಹೀಗೀಗೆ ಮಾಡಿ ಅಂತ.
ಅಪ್ಪ, ಆ ಸೂರ್ಯ ಮದುವೆ ಹೋದರು ಓಡಿ ಬಂದಿದೆ ಬಂದಿದ್ದು ಹೆಣ ನೋಡಿ ಕಿರ್ಚಾಡಿದೆ ಕಿರ್ಚಾಡಿದು. ಅವನು ಪ್ರತಿಜ್ಞೆ.
ಕೂಡ ನೀಡಿದರಂತೆ. ನನ್ನ ಅಪ್ಪನನ್ನು ಕೊಂದರು ಈ ಯಾರು ಆದ್ರೂ ಸರಿ, ಅವರ ಕುಟುಂಬ ಸಮೇತ ಅವರನ್ನು ಕೊಲ್ಲದೆ ಬಿಡೋದಿಲ್ಲ ಅಂತ.
ಅದರ ಬಗ್ಗೆ ನೀವು ತಲೆ ಕೊಡಿಸ್ಬೇಡ, ಅದು ಯಾವಾಗಲೂ ಇದ್ದೇ ಇದೆ. ನೋಡಿ, ನೀವು ಹೋಗ್ಬಿಟ್ಟು ಬನ್ನಿ.
ಹಾ ನೋಡು, ಈಗ ಮನೆ ಅವ್ರ ಬಾಡಿ ಬರೋಕ್ ಮೊದಲಿಗೆ ನಾವು ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು. ಅಪ್ಪ, ನಾವೇನು ಹೋಗಿ ಬರ್ತೀವಿ.
ಹಾ, ಆದ್ರೆ ಯಾವುದೇ ಕಾರಣಕ್ಕೂ ಅವರಲ್ಲಿ ಆ ನಿಮ್ಮಲ್ಲಿ ಕಳವಳದ ಭಾವ ಕಾಣಬಾರ್ದು, ಅಂಜಿಕೆಯನ್ನು ಕಾಣಲೇಬಾರ್ದು. ಯಾವತ್ತು ನೇರವಾಗಿರ್ಬೇಕು ನೀವು. ಯಾವ ಸಂಶಯವೂ ಬರದಂತೆ ಕಾಪಾಡ್ಕೊಂಡು ಬನ್ನಿ. ಆದ್ರೆ ಆ ಸುಪಾರಿ ಬಾಬು ಬಗ್ಗೆ ಮಾತ್ರ ಎಚ್ಚರಿಕೆಯಿಂದಿರ್ಬೇಕು.
ಹಾ, ನಾವೇನು ಹೋಗಿ ಬರ್ತೀವಪ್ಪ.
ಹಾ, ಹೋಗ್ಬಿಟ್ಟು ಬನ್ನಿ. ಆದ್ರೆ ಸ್ಮಶಾನದ ಕಾರ್ಯ ಮುಗಿದ ನಂತರ ನೇರವಾಗಿ ಮನೆ ಕಡೆ ಬನ್ನಿ. ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಂಶಯದ ಮೇಲೆ ಮಾಡಲೇಬಾರ್ದು, ಆಯ್ತಲ್ಲ?
ಓಕೆ, ಬರ್ತೇವೆ ಬರ್ತೇವೆ.
ಹೋಗ್ಬಿಟ್ಟು ಬನ್ನಿ. ಅಂತೂ ಇವರಿಬ್ಬರನ್ನು ಶವ ಸಂಸ್ಕಾರಕ್ಕೆ ಕಳಿಸಿದ್ದೇನೆ. ಶವ ಸಂಸ್ಕಾರ ಮುಗಿದ ಮೇಲೆ ನೇರವಾಗಿ ಮನೆಗೆ ಬರ್ತಾರೆ. ಅಬ್ಬಾ, ಅದೆಷ್ಟೇ ಅದೆಷ್ಟೇ ದುಡಿದ್ರು ಅನಂತಯ್ಯನಷ್ಟು ಆಸ್ತಿ ಸಂಪಾದನೆ ಮಾಡಲು ಸಾಧ್ಯವೇ ಇಲ್ಲ. ಈಗ ಹೇಗಾದ್ರೂ ಮಾಡಿ ಅನಂತಯ್ಯನ ಆಸ್ತಿಯನ್ನು ನಾನು ವಶಪಡಿಸಿಕೊಂಡ್ರೆ ಈ ಊರಿಗೆ ಈ ಮಾರ್ತಾಂಡನೇ ಕೋಟ್ಯಾಧಿಪತಿ.